ಸರ್, ಇವರಿಗೆ ಏನು ಮಾಡದೆ ನಾನು ಹೋಗುದಿಲ್ಲ ಸರ್.
ಬನ್ನಿ ಕಡೆ ಹೇಳ್ತೇನೆ, ಬನ್ನಿ.
ಅವರು ಬರ್ಲಿ, ಅವರು ಬರ್ಲಿ, ಅವ್ರು ಬರ್ಲಿ, ಸ್ಟೇಷನ್ ಅವ್ರು ಬರ್ಲಿ ಸರ್, ಅವ್ರು ಬರ್ಲಿ ಸರ್.
ಏನ್ ಮಾಡ್ತೀಯ? ಏನ್ ಮಾಡ್ತೀಯ ನೀನು? ಈಗ ನಾನು ಟಿಕೆಟ್ ಕೊಟ್ಟು ಮುಂದಕ್ಕೆ ಹೋದೆ ತಾನೇ?
ಹಂಗೆಲ್ಲ ಸರ್,
ಇವ್ರು ನೋಡಿ, ಇವ್ರು ಪರಿಚಯ ಇಲ್ವಾ?
ಪರಿಚಯ ಉಂಟು ಸರ್.
ಮತ್ತೆ ಸುಮ್ಮನೆ ಇರು.
ಸರ್, ಇವ್ರದ್ದು ಕೂಡ ಪರಿಚಯ ಉಂಟು ಸರ್.
ಯಾರು ಮೈ ಮುಟ್ಟಾರೆ? ಮೊಬೈಲ್ ಕಿತ್ಕೊಂಡಿರೋದು ವಿಡಿಯೋ ಮಾಡ್ತಾ ಇದ್ರಲ್ಲ, ವಿಡಿಯೋ ಮಾಡ್ತಾ ಕಿತ್ಕೊಂಡಿರೋದು ಮೈ
ಆದ್ರೆ ಇವ್ರ ಇವ್ರು ಮಾಡಿ ತಪ್ಪಲ್ಲ ಸರ್, ಇವ್ರು ಮಾಡಿ ತಪ್ಪಲ್ಲ ಸರ್.
ವ್ಯವಸ್ಥೆ ಮಾಡೋಣ.
ಮುಟ್ಟದಲ್ಲ.
ಅಲ್ಲ ಸರ್, ಅವ್ರೀಗ ಬರ್ಲಿ ಸರ್, ಅವ್ರಿಗೆ ಬರ್ಲಿ
ಮೊಬೈಲ್ ಕಿತ್ಕೊಂಡಿದ್ದು ನಾನು ವಿಡಿಯೋ ಯಾಕೆ ಮಾಡ್ಬೇಕು?
ಸರ್.
ಏನಂದರೆ ಏನ್ ಮಾಡಾರೆ?
ನಮ್ಗೆ ನೂರು ರೂಪಾಯಿ ಬೇಡ ಸರ್, ನನ್ನ ಮರ್ಯಾದೆ ಹೋಗುದಿಲ್ಲ ಸರ್.
ಏನ್ ಮಾಡಾರೆ ಅನ್ನತ್ತಾರ? ಏನ್ ಮಾಡಾರೆ? ಏನ್ ಮಾಡಾರೆ? ಸ್ಟೂಡೆಂಟ್ ಹಂಗ ಮಾತಾಡ್ತಾನ. ಕಂಪ್ಲೇಂಟ್ ಮಾಡಿದ್ರೆ ಕೆಲ್ಸ ಸಿಕ್ಕತ್ತಲ್ಲ.
ಹಾ, ಅದೇ ಮಾಡ್ಬೇಕು ನಿಮ್ಗೆ, ಅದೇ ಮಾಡ್ಬೇಕು, ಅದೇ ಮಾಡ್ಬೇಕು ನಿಮಗೆ, ಕೆಲ್ಸನೇ ಹೋಗ್ಬೇಕು ನಿಮಗೆ.
ಕೆಲ್ಸ ಸಿಕ್ಕತ್ತ ಅವನಿಗೆ. ಕೆಲ್ಸಕ್ಕೆ ನನಗೆಲ್ಲ ಹೋಗೋ
ಹಾ, ಈ ತರ ದುಡ್ಡಿಲ್ಲ, ನಿಜವಾಗ್ಲೂ ಹೇಳ್ತೀನಿ, ಒಳ್ಳೇದಕ್ಕೆ ಹೋಗುದಿಲ್ಲ, ಕೆಟ್ಟದಕ್ಕೆ ಹೋಗುದು ನಿಮ್ಗೆ.
ಯಾರಿಗೆ?
ಎಂತದಕ್ಕೆ ಒಂದು ಹೋಗ್ತದೆ, ನಿಜವಾಗ್ಲೂ ಹೇಳ್ತೀನಿ, ಸಪಥ ಮಾಡ್ತೀನಿ ನಿಮ್ಗೆ, ಎಂತದಕ್ಕೆ ಹೋಗ್ತದೆ ಗೊತ್ತುಂಟಾ? ಹಾ,
ನೀನ್ ಹೇಳ್ಬೇಡ ನೀನೇನು.
ಹೋಗಿ.
ನೀನ್ ಮನುಷ್ಯಲ್ಲ, ಮನುಷ್ಯಲ್ಲ ಹೇಳಕ್ಕೆ. ಏ ಹೋಗ ಕುಡ್ಕ, ಹೋಗ ಹೋಗ ಕುಡ್ಕ, ಕುಡ್ಕ ಬಂದ್ಬಿಟ್ಟ ಬಳ್ಳ ಕುಡ್ಕ ಮೇಲೆ
ನಿಂದ್ರೆ
ನಡೆ ನಡೆ, ಸ್ಟಾರ್ಟ್ ಮಾಡಿ ನಡೆ. ಮಂಗಳೂರು ಪೊಲೀಸ್ ಸ್ಟೇಷನ್ಗೆ ಹೋಗ್ ಬರ್ರಿ. ಇಲ್ಲಲ್ಲ, ಮಂಗಳೂರಿಗೆ ಹೋಗ್ಬೇಕು. ಇಲ್ಲಲ್ಲ, ಇಲ್ಲಲ್ಲ, ಮಂಗಳೂರಿಗೆ ಹೋಗ್ಬೇಕು. ಇಲ್ಲ.
ನೀವು ಬನ್ನಿ, ನೀವು ಅಷ್ಟು ಇದ್ದಿದ್ರಲ್ಲ, ನೀವು ಬನ್ನಿ, ನಿಮಗೆ ಧೈರ್ಯ ಇದೆಯಲ್ಲ, ಸ್ಟೇಷನ್ಗೆ ಹೋಗು ಬನ್ನಿ, ನೀವು ಬನ್ನಿ, ದಮ್ಮಿದ್ರೆ ನೀವು ಬನ್ನಿ, ಸ್ಟೇಷನ್ಗೆ ಹೋಗು ಬನ್ನಿ, ಬನ್ನಿ ಸ್ಟೇಷನ್ಗೆ ಹೋಗು ಬನ್ನಿ, ಇಲ್ಲಿ ಇಲ್ಲಿ ರಿಕ್ಷಾ ಮಾಡ್ಬೇಕಾ ಬರ್ತೀನಿ ಬಾ, ಬನ್ನಿ ಸ್ಟೇಷನ್ಗೆ ಬಾ. ಅದು ನೋಡು, ಅಲ್ಲಿ ಅಲ್ಲಿ ಅವ್ರು ತೀರ್ಮಾನ ಮಾಡ್ತಾರೆ, ಅವ್ರು ತೀರ್ಮಾನ ಮಾಡ್ತಾರೆ, ಬನ್ನಿ ನೀವು ಬನ್ನಿ ಸರ್, ನೀವು ಬನ್ನಿ ಮ್ಯಾಮ್, ನೀವು ಬನ್ನಿ, ನೀವು ಬನ್ನಿ.
ಈಗ ದುಡ್ಡಿದ್ದ ಆಟೋ ಕೊಡಕ್ಕೆ, ಈಗ ಕೊಡಕ್ಕೆ ಅದ ಈಗ ಫ್ರೀ ಇಟ್ಕೊಂಡಿಯಲ್ಲ ಎಂಬತ್ತು ರೂಪಾಯಿ, ಎಂಬತ್ತು ರೂಪಾಯಿ ಇಟ್ಕೊಂಡಿಯಲ್ಲ.
ಏನೋ ನಾ ನಾ ಕೊಡ್ತೀನಿ, ಹಾ ಫ್ರೀ ನಾ ಕೊಡ್ತೀನಿ, ನೀವು ಬನ್ನಿ, ನಾ ಬನ್ನಿ, ನೀವು ನಡ್ಕೊಂಡೇ ಹೋಗ್ಬೇಡಿ, ನೀವು ಬನ್ನಿ, ನೀವು ಬನ್ನಿ, ನೀವು ಬನ್ನಿ, ನೀವು ಬನ್ನಿ, ಸ್ಟೇಷನ್ಗೆ ಬನ್ನಿ, ನೀವು ಸ್ಟೇಷನ್ಗೆ ಬನ್ನಿ.
ಟಿಕೆಟ್ ಟಿಕೆಟ್ ಎಂಬತ್ತೊಂದು ರೂಪಾಯಿ.
ನೂರು ರೂಪಾಯಿ ಕೊಡ್ತಿಲ್ಲ.
ಅವ ಹಿಂದ್ಗಡೆ ಕೂತಿದ್ದ, ನೀವು ಇಪ್ಪತ್ತು ಇಪ್ಪತ್ತು ರೂಪಾಯಿ ತೆಗಿತಾ ಇದ್ದ. ನಾನು ತಗ ಅಂತ ಟಿಕೆಟ್ ಕೊಟ್ಬಿಟ್ಟು ನಾನು ಮುಂದೆ ಟಿಕೆಟ್ ಕೊಡಕ್ ಹೋದೆ, ಟಿಕೆಟ್ ಕೊಡಕ್ ಹೋದೆ.
ಮೇಡಮ್ ರಿಪೋರ್ಟ್ ಕೊಡಿ ಒಂದು. ಮೇಡಮ್
ಆಮೇಲೆ ನಾ ಹಿಂದಕ್ಕೆ ಬಂದು ಟಿಕೆಟ್ ಎಲ್ಲ ಕೊಟ್ಟು ಬಂದ್ರೆ ದುಡ್ಡು ಕೊಡೋದು ನಾನು ಕೊಟ್ಟಾಯ್ತು ನೂರು ರೂಪಾಯಿ, ನೂರು ರೂಪಾಯಿ ಕೊಟ್ಟಾಯ್ತು.
ಮೇಡಮ್ ಅವ್ರು ರಿಪೋರ್ಟ್ ಕೊಡಿ, ಜನ ಕಳಿಸ್ಕೊಡ.
ಸರ್, ನಾನು ಸುಳ್ಳು ಹೇಳ್ತೀನಿ ಸರ್, ಅಲ್ಲಿ
ಒನ್ ಮಿನಿಟ್, ಒನ್ ಮಿನಿಟ್
ಏ ಸುಮ್ಮ ಕುತ್ಕ ಅಲ್ಲಿ, ನಿನ್ನಂತಾರೆ ಎಷ್ಟು ಜನ ನೋಡಕ್ಕಲ್ಲ ನಾವು.
ಚಿಕ್ಕ ಮಗಳು, ಚಿಕ್ಕ ಮಗು, ಅಲ್ಲಿ ಇಷ್ಟು ಜನ ಇದ್ದಾರೆ ಸರ್,
ಕೊಟ್ಟಿದ್ದಾರೆ.
ಇವ್ರು ಮುಂದ್ಗಡೆ ಕೂತಿರೋದು ಇವ್ರಿಗೆ ಹೆಂಗ್ ಗೊತ್ತು?
ಸಾಕ್ಷಿ ಇವರೇ ಇದ್ದಾರೆ ಸರ್, ಇವ್ರು ನಮ್ಗೆ ಯಾರಂತಾನೆ
ಏ ನಿಮಗೆ ನಿಮ್ಮ
ಏ ಸುಮ್ಮ ಕುತ್ಕ
ಗೊತ್ತಿಲ್ಲ ಸರ್.
ಒಟ್ಟಿಗೆ
ನೀನು,
ಇವ್ರು
ಇಲ್ಲಿ ಇಲ್ಲಿ
ಮಾತಾಡ್ಬೇಡ ನೀನು,
ಮಾತಾಡ್ಲಿಕ್ಕೆ ಬಿಡುದಿಲ್ಲ ಸರ್, ಇವ್ರು
ಮಾತಾಡ್ ನೋಡಿ ಸರ್, ಇಲ್ಲಿ
ಮಾತಾಡ್ಬೇಡ.
ಮಾತಾಡ್ಲಿಕ್ಕೆ ಬಿಡುದಿಲ್ಲ ಸರ್.
ಮಾತಾಡ್ ನೋಡಿ, ನಾವು ಹೇಳುವಾಗ ಕೇಳಲ್ಲ.
ಏನ್ ಮಾತಾಡ್ಬೇಡ, ಬರೀ ಸುಳ್ಳು ಹೇಳ್ಕೊಂಡ್ ಬರೋದಲ್ಲ ಬಸ್ಸಲ್ಲಿ, ಗೊತ್ತಾ?
ನೀವು ಸೈಡ್ ನಿಲ್ಲಿ, ಸೈಡ್ ನಿಲ್ಲಿ, ಹೋಗಿ. ನಾನು ಸಾಕು,
ಹೌದ್ರಿ, ನಾನು ಸುಳ್ಳು ಹೇಳಿದ್ರಿ, ಅಲ್ಲಿ ಇಷ್ಟು ಜನ ಇದಾರಲ್ಲ ಸರ್,
ನಾನು ಇದ್ದೇನಲ್ಲ ಮಾರೇ.
ಯಾರಿದಾರ ಅಲ್ಲಿ?
ಇಷ್ಟು ಜನ ಇದಾರಲ್ಲ ಮ್ಯಾಮ್, ಇಷ್ಟು ಜನ ಯಾರಂತ ಗೊತ್ತಿಲ್ಲ ರೀ ನಮ್ಗೆ, ಇವ್ರು ಯಾರಂದ್ರೆ ನಮ್ಗೆ ಗೊತ್ತಿಲ್ಲ.
ಅವ್ರು ಹೇಳ್ತಾರೆ ನಿಮ್ ಕಡೆದವ್ರು. ಏ ಅವ್ರು ನಿಮ್ ಕಡೆ ಹೇಳ್ತಾರೆ, ಅವ್ರು ತುಳುನವ್ರು ಹೇಳ್ತಾರೆ, ಗೊತ್ತಾ? ಎಂತ ಗೊತ್ತಿಲ್ಲ.
ಹಾ,
ಯಾರು ಹೊಡ್ತಾರೆ? ಏ ಯಾರು ಹೊಡ್ತಾರೆ? ತೆಗಿ ಮೊಬೈಲ. ನೀ ಸುಮ್ ಸುಮ್ನೆ ಮಾಡ್ಕೊಂಡ್ ಬಂದ್ಬಿಟ್ರೆ ಯಾರು ಹೊಡ್ತಾರೆ? ಅವ್ರು ನನಗೆ ಹೊಡೆದಿರೋದು, ಅವ್ರು ನನಗೆ ಹೊಡೆದಿರೋದು.
ಅಲ್ಲಿ ವಿಡಿಯೋ ಉಂಟಲ್ಲ, ವಿಡಿಯೋ ಉಂಟಲ್ಲ
ನನ್ ದುಡ್ಡು ಆಯ್ತು ಐನೂರು ರೂಪಾಯಿ. ಅಲ್ಲ, ನಂದು ಐದು ಸಾವಿರ ರೂಪಾಯಿ ದುಡ್ಡು ಆಯ್ತು, ದುಡ್ಡು ಆಯ್ತು ನಂದು.
ಸರ್. ನಾನು ನೂರು ರೂಪಾಯಿ ಕೊಟ್ಟಿದ್ದೀನಿ ಸರ್,
ನನ್ ದುಡ್ಡು ಕಿತ್ಕೊಂಡ
ಇದೆ ಯಾ ಕೊಡ್ತೆ ತೂತೆ
ನೂರು ರೂಪಾಯಿ ಕೊಟ್ಟು ಅವ್ರು ಹೇಳ್ತಾರೆ ಚೇಂಜ್ ಕೊಡ್ಬೇಕು, ಎಂಬತ್ತೊಂದು ರೂಪಾಯಿ, ಎಂಬತ್ತೊಂದು ರೂಪಾಯಿ
ನಾನು
ಯಾ ತೂತೆ ಯಾ ತೂತೆ ಟಿಕೆಟ್ ಅನ್ನ
ಇಲ್ಲಿ ನೋಡಿ, ಎಂಬತ್ತೊಂದು ರೂಪಾಯಿ ಟಿಕೆಟ್ ಆಗಿದೆ.
ದುಡ್ಡೇ ಕೊಟ್ಟಿಲ್ಲ ನಂಗೆ, ಗೊತ್ತಾ?
ನಾನು ನೂರು ರೂಪಾಯಿ ಕೊಟ್ಟದ್ದು, ಅವರು ಚೇಂಜ್ ಕೊಡ್ಬೇಕಂತ ಹೇಳಿ ನೂರು ರೂಪಾಯಿ ತಗೊಂಡು ಹೋದ್ರು ಸೀದಾ ಫ್ರಂಟಿಗೆ ಹೋದ್ರು.
ದುಡ್ಡು ಕೊಟ್ಟಿಲ್ಲ ನಂಗೆ. ನಾನೇ ಕೇಳೋಣ, ಎಲ್ಲರಿಗೂ ಹೇಳಕ್ಕ ದುಡ್ಡು
ಫ್ರಂಟಿಗೆ ಹೋದರು,
ಹಾ,
ಕೊಟ್ಟಾರೆ ಅಂತ.
ಫ್ರಂಟಿಗೆ
ಮತ್ತೆ ಇಲ್ಲಿ ಬಂದು ಹೇಳಿದ್ರೆ ನೀವು ದುಡ್ಡು ಕೊಡ್ಲಿಲ್ಲ ಹಂಗೆ ಹೇಳಿದ್ರೆ
ನನಗೆ ದುಡ್ಡು ಕೊಟ್ಟಿಲ್ಲ. ಎಷ್ಟೋ ದಿನ ಉದ್ರೆಯಿಂದ ಹೇಳ್ಕೆ ಬಂದೆ, ದುಡ್ಡು ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ ಅಂತ.
ಸರ್, ನೂರು ರೂಪಾಯಿ ಹೋದ್ರೆ ಅಷ್ಟು ನನ್ನ
ಗೊತ್ತಾ? ನೀನ್ ನೀನ್
ಏ ನೀವು ಹೋಗಿ.
ಹೊಡಿತಾರೆ ಸರ್, ಅಪ್ಪ ಅಮ್ಮನಿಗೆ ಬೈತಾರೆ.
ಆಡಕ್ ಹೋಗ್ತೀಯ ಅಂತ ಹೇಳಿ.
ನೀ ಅಲ್ಲೇ ಇರೋದು, ಇಲ್ಲೇ ಬಂದ್ರಿ? ಇಲ್ಲ, ಅಲ್ಲಿ ಏನಿಲ್ಲ ಸರ್.
ಹಾ, ನಿಮಗೆ ರೆಸ್ಪೆಕ್ಟ್ ಕೊಡ್ತಿದ್ದೀನಿ, ನಿಮಗೆ ನಿಮಗೆ ರೆಸ್ಪೆಕ್ಟ್ ಕೊಡ್ತಿದ್ದೀನಿ. ಆದ್ರೆ ನೀವು ಹೊಡಿಬಾರ್ದು, ನೀವು ಮ- ಬೈಬಾರ್ದು. ವಿಡಿಯೋ ಮಾಡ್ಲೇಬೇಕು. ನಿಮ್ಮ ಹಣೆ ನಿಮ್ಮ ಹಣೆ ಬರ ಇಲ್ಲ ಉಂಟಲ್ಲ, ನಿಮ್ಮ ಹಣೆ ನಿಮ್ಮ ಹಣೆ ಬರ ಉಂಟಲ್ಲ, ಎಲ್ಲರಿಗೂ ತೋರಿಸ್ಬೇಕು. ನಿಮ್ಮ ಹಣೆ ನಿಮ್ಮ ಹಣೆ ಬರ ಎಲ್ಲರಿಗೂ ತೋರಿಸ್ಬೇಕು. ನಿಮ್ಮ ನಿಮ್ಮ ಹಣೆ ಬರ ಎಲ್ಲರಿಗೂ ತೋರಿಸ್ಬೇಕು. ನಿಮ್ಮ ಹಣೆ ಬರ ಎಲ್ಲರಿಗೂ ತೋರಿಸ್ಬೇಕು.
ಏಯ್, ಯಾರು ಹೊಡಿದು? ಹೊಡಿಯುದು ಯಾಕೆ ರೀ? ಅಕ್ಕ ಓಯ್.
ಸರ್, ನಾನು ಕಂಪ್ಲೇಂಟ್ ಮಾಡಿದ್ದು ಗ್ಯಾರಂಟಿ. ಆ ಮಗು ತನ ಆ ಮಗು ತನ ಹೇಳ್ತಿದ್ದೆ ಸರ್ ನಾನು. ದುಡ್ಡು ಕೊಟ್ಟಿಲ್ಲ. ಅಪ್ಪ ಅಮ್ಮಗೆಲ್ಲ ಹೇಳ್ತಾಳ. ಬಾ, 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 ಬನ್ನಿ. ಕ್ಲಾಸ್ ಹೋದ್ರೆ ಅಷ್ಟು ಆಯ್ತು, ಬನ್ನಿ ನೀವು.
ಕಂಪ್ಲೇಂಟ್.
ಆ ಮಗು ತನ ಹೇಳ್ತಿದ್ದೆ, ನಾವು ದುಡ್ಡು ಕೊಟ್ಟಿದ್ದೀನಿ, ದುಡ್ಡು ಕೊಟ್ಟಿದ್ದೀನಿ ಅಂತ. ಸರ್, ಹೊಡಿತಿದ್ದಾರೆ ಸರ್, ಅವರು ಹೊಡಿತಿದ್ದಾರೆ ಸರ್. ನಾವು ಹೊಡೆದ್ರೆ ನಾವು ಹೊಡೆದ್ರೆ ಹೆಂಗೆ ಆಗಿರ್ತದೆ ಹೇಳಿ? ಅವ್ರು ಹೊಡಿತಿದ್ದಾರೆ ಸರ್. ಹೊರಗಾಕಿ ಸರ್, ಇಂಥವ್ರಿಂದ ನಿಮ್ಮ ಮರ್ಯಾದೆ ಹೋಗ್ತದೆ ಸರ್. ಹೊರಗಾಕಿ ಅದನ್ನೆಲ್ಲ. ಹಾ, ಮರ್ಯಾದೆ ಹೋಗ್ತದೆ ಅವ್ರದ್ದು. ಇಡೀ ಇವರೇ ಬಸ್ಸಲ್ಲಿ ನಾ ಬರ್ತಿದ್ದೇನೆ. ಇಂಥವ್ರು ನನ್ನ ಜನ್ಮದಲ್ಲಿ ನೋಡ್ಲಿಲ್ಲ, ಜನ್ಮದಲ್ಲಿ ನೋಡ್ಲಿಲ್ಲ ಅವರು. ಹಾ, ಅವ್ರ ಹತ್ರ ಹೇಳಿ ಕೇಳಿ ಸರ್. ಆಯ್ತು, ನಾ ಸುಳ್ಳುಗಾರ, ನಾ ಸುಳ್ಳುಗಾರ. ಅವ್ರ ಹತ್ರ ಕೇಳಿ, ಅವ್ರ ಹತ್ರ ಕೇಳಿ, ಅವ್ರ ಹತ್ರ ಕೇಳಿ ಫಸ್ಟಿಗೆ ಅವ್ರ ಹತ್ರ ಕೇಳಿ. ನಾವು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಅವ್ರ ಹತ್ರ. ಮಗು ಮಗು ಹೇಳ್ತದೆ, ಚಿಕ್ಕ ಮಗು, ಚಿಕ್ಕ ಮಗು ಹೇಳ್ತದೆ. ನಾನು ಸುಮ್ಮನೆ ಇದ್ದೀನಿ, ಅವರು ಹೊಡೆಯುದು. ಹಾ? ಅಲ್ಲ, ಅವ್ರದ್ದು ಅವ್ರದ್ದು ಅವ್ರಿಗೆ ಎಂತಾದ್ರೂ ಆಗದೆ ನಾವು ಹೋಗುದಿಲ್ಲ ಸರ್. ಅವ್ರಿಗೆ ಒಂದು ಸಸ್ಪೆಂಡ್ ಆಗುವಾಗ ಒಂದು ಕೆಲಸದಿಂದ ತೆಗೀರಿ ಸರ್. ಅವ್ರಿಗೆ ಒಂದು ನಾಚಿಕೆ ಮಾರಿ ಮರ್ಯಾದಿಲ್ಲ ಅವ್ರಿಗೆ.